ನಮಸ್ಕಾರ ಕರುನಾಡು. ತುಂಬ ಜನ ಕೇಳ್ತಾ ಇದ್ದೀರಿ, ಲೋ ಬಜೆಟಲ್ಲಿ ಮಧುಗಿರಿ ಕಡೆಗೆ ಒಂದೆರಡು ಎಕರೆ ಜಮೀನು ಬೇಕು ಸರ್, ಕೊಡಿಸಿ ಅಂತ ಹೇಳ್ಬಿಟ್ಟು. ಸಿಕ್ಕೇ ಬಿಡ್ತು 2 ಎಕರೆ ಪೀಸು, ಇನ್ಯಾಕೆ ಲೇಟು? ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಫಾಲೋ ಮಾಡ್ಕೊಂಡು, ಶೇರ್ ಮಾಡಿ, ಒಂದು ಲೈಕ್ ಕೊಟ್ಬಿಟ್ರೆ ನಮಗೂ ಖುಷಿ. ಬಡವ್ರ ಮಕ್ಳನ್ನ ಬೆಳೆಸಿದ ಪುಣ್ಯ ನಿಮಗೂ ಬರುತ್ತೆ ಅಂತ ಹೇಳ್ತಾ, ರಾಜ್ಯದ ಯಾವುದೇ ಮೂಲೆಯಲ್ಲಿ ನಿಮ್ಮ ಪ್ರಾಪರ್ಟಿನ ನಿಖರವಾದ ಬೆಲೆಗೆ ಸೇಲ್ ಮಾಡಬೇಕು, ಕೊಂಡ್ಕೋಬೇಕು ಅಂದಿದ್ರೆ ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಪ್ಲೀಸ್. ನಿಜವಾಗ್ಲೂ ಪ್ರಾಪರ್ಟಿ ಹುಡ್ತಿರೋರು ಮಾತ್ರ ಕಾಲ್ ಮಾಡಿ, ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡಬೇಡಿ ಅಂತ ಹೇಳ್ತಾ, ನಾವು ಏಜೆಂಟ್ಸ್ನ ಅಲೋ ಮಾಡೋದಿಲ್ಲ. ಕಾರಣ ಇದು ಡೈರೆಕ್ಟ್ ಬೈಯರ್ಸು ಸೆಲ್ಲರ್ಸು ಪ್ಲಾಟ್ಫಾರ್ಮ್ ಆಗಿರುತ್ತೆ. ಇನ್ನು ಈ ಪ್ರಾಪರ್ಟಿ ಬಗ್ಗೆ ಹೇಳ್ಬೇಕಂದ್ರೆ ಫುಲ್ ರೆಡ್ ಸಾಯಿಲು ನೋಡಿ, ಲೆವೆಲ್ ಫ್ಲಾಟ್ ಆಗಿದೆ, ಯಾವ ಥರ ಇದೆ. ಜನರಲ್ ಪ್ರಾಪರ್ಟಿ, ಯಾವುದೇ ಲಿಟಿಗೇಷನ್ಸ್ ಇಲ್ಲ, ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ರೆಡಿ ಇರುವಂಥ ಒಂದು ಜಾಗ ಇದು. ಸೂಪರ್ ಆಗಿದೆ ನೋಡಿ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ಬೆಂಗಳೂರಿಗೂ ನಿಯರು ಕೂಡ ಆಗುತ್ತೆ. ನಾವು ಹಾಕೋ ಪ್ರೈಸು ರೀಸನಬಲ್ ಇರೋದ್ರಿಂದ ಬೇಗ ಬೇಗ ಖಾಲಿ ಆಗಿಬಿಡುತ್ತೆ. ನಿಮ್ಮ ಸ್ಲಾಟ್ನ ಇಮಿಡಿಯೇಟಾಗಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದೊಳ್ಳೆ ಪ್ರಾಪರ್ಟಿ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you so much.